Hello, welcome back to my YouTube channel. So ನಾನಿವತ್ತು ಬಂದಿದ್ದೀನಿ ನಮ್ಮೂರಲ್ಲಿ, ಅಂದರೆ ರಾಣೆಬೆನ್ನೂರಲ್ಲಿ ಇರುವಂತಹ ಚೌಡಮ್ಮನ ದೇವಸ್ಥಾನದ ಹತ್ರ ಅನ್ನದಾತ ಗಣಪತಿ ನೋಡೋಕ್ಕೆ ಅಂತ. ನೋಡಿ, ಎಷ್ಟೊಂದು ಜನ ಇದ್ದಾರೆ ಅಂದರೆ ಫುಲ್ ರಶ್ ಇದೆ. ಸೊ ನಾನು ಇಲ್ಲಿ ಜನ ನೋಡಿಕೊಂಡು ಹೆಂಗಿರ್ಬೋದು ಹೆಂಗಿರ್ಬೋದು ಅಂತ ಅಂದ್ಕೊಂಡು ಕ್ಯೂರಿಯಾಸಿಟಿಯಿಂದ ನೋಡೋಕ್ಕೆ ಇವತ್ತು ಬಂದಿದ್ದೀನಿ. ಸೊ ಬನ್ನಿ ನನ್ನ ಜೊತೆ ನೀವು ನೋಡಿ. ನಾವು ಬಂದಿದ್ದು ನೇರ ದರ್ಶನ. ಇದು ಒಬ್ಬರಿಗೆ 150 ರೂಪಾಯಿ ಇದೆ. ಆ್ಯಂಡ್ ಲಕ್ಕಿ ಕೂಪನ್ ಇವಾಗ ಅವ್ರು ಬರ್ದು ಕೊಡ್ತಾ ಇರೋದು. ಆ ಲಕ್ಕಿ ಕೂಪನಲ್ಲಿ ಯಾರು ವಿನ್ ಆಗ್ತಾರೋ ಅವ್ರಿಗೆ 10 ಗ್ರಾಮ್ ಗೋಲ್ಡ್ ಏನೋ ಕೊಡ್ತೀವಿ ಅಂತ. ಸೊ ನೋಡಿ, ಈ ಥರ ಒಳಗಡೆ ಗಣೇಶನ್ ನೋಡೋಕ್ಕೆ ಹೋಗ್ಬೇಕಾದ್ರೆ ಈ ಥರ ಬೋಟಿಂಗ್ ವ್ಯವಸ್ಥೆ ಮಾಡಿದ್ದಾರೆ.
In some ways I'm truly different. In some way I
ಚೆನ್ನಾಗಿದೆ ಒಂಥರ. ಈ ಥರ ಒಂದು ಬೋಟಲ್ಲಿ ಹೋಗಬೇಕಾದ್ರೆ ಏನೋ ಒಂಥರ ಡಿಫ್ರೆಂಟಾಗಿ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಆಯಿತು, ಚೆನ್ನಾಗಿದೆ. ಇದು ತುಂಬ ದೂರ ಏನೂ ಇಲ್ಲ, ಅಲ್ಲೇ ಹತ್ತಿರ. ಆ್ಯಂಡ್ ಹೋಗ್ತಾ ಮಾತ್ರ ಈ ಥರ ಬೋಟಿಂಗ್ ವ್ಯವಸ್ಥೆ ಇದೆ. ಬರ್ತಾ ನಾವು ನಾರ್ಮಲಾಗಿ ನಡ್ಕೊಂಡೇ ಬರೋದು. ಇವಾಗ 150 ಚಾರ್ಜ್ ಮಾಡ್ತಿದ್ದಾರೆ ಅಂತ ಹೇಳಿದರೆ ಅಟ್ಲೀಸ್ಟ್ ಒಂದು 3 ಮಿನಿಟ್ಸ್ ಆದರೂ ಈ ಥರ ಬೋಟಿಂಗಲ್ಲಿ ಕರ್ಕೊಂಡು ಹೋಗಬೇಕು. ಅಫ್ಕೋರ್ಸ್ ಅಷ್ಟು ಸ್ಪೇಸ್ ಇಲ್ಲ, ಅಟ್ಲೀಸ್ಟ್ 3 ಮಿನಿಟ್ಸ್ ಆದರೂ ಅಲ್ಲಿ ಟೈಮ್ ಸ್ಪೆಂಡ್ ಮಾಡೋ ಥರ ಇರಬೇಕಾಗಿತ್ತು. ಸೊ ಹಾಗಾಗಿ ನನಗೆ ಪ್ರೈಸ್ ವೈಸ್ ಬಂದರೆ ಸ್ವಲ್ಪ ಜಾಸ್ತಿನೇ ಆಯಿತು ಅಂತ ನನಗನ್ನಿಸ್ತು. ಬಟ್ ಯಾ, not bad. ಈ ಥರ ಒಂದು ಹೊಸದಾಗಿ ಏನೋ ಒಂದು ಪ್ರಯತ್ನ ಪಟ್ಟಿದ್ದಾರೆ, ಸೊ ಅದು ಖುಷಿ ಪಡೋಣ, ಚೆನ್ನಾಗಾಗಿದೆ. ವಾವ್, ಅನ್ಎಕ್ಸ್ಪೆಕ್ಟೆಡ್. ಇಲ್ಲೂ ರಾಯರ್ನ ನಾನು ನೋಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಲಕ್ಕಿಲಿ ಬೋಟಿಂಗ್ ಮುಗೀತು. ಬನ್ನಿ ನಮ್ಮ ಗಣೇಶನ ದರ್ಶನ ತಗೊಳ್ಳೋಣ. ವಾವ್, ತುಂಬ ಚೆನ್ನಾಗಿದೆ. ಹಾಗೆ ನಮ್ಮ ಆಂಜನೇಯ ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅಂತ ಅನ್ಸುತ್ತೆ. ಕೈಯಲ್ಲಿ ನೋಡಿ ಆ ಗಣೇಶ ಎಷ್ಟು ಕ್ಯೂಟ್ ಕ್ಯೂಟಾಗಿ ಮುದ್ದಾಗಿ ಕಾಣಿಸ್ತಿದ್ದಾನೆ ಗಣೇಶ. ಹಾಗೆ ಎಲ್ಲರೂ ಒಂದ್ಸತಿ ಜೈ ಶ್ರೀರಾಮ್ ಅಂತ ಕಮೆಂಟ್ ಹಾಕ್ಬಿಡಿ. ಎಸ್, ದರ್ಶನ ಮುಗೀತು. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ 12 ಜ್ಯೋತಿರ್ಲಿಂಗಗಳ ದರ್ಶನವನ್ನು ನಾನು ಮಾಡಿಸ್ತೀನಿ. ನನ್ನ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.